ಹಲೋ, ನಾನು Nisha. ಇವತ್ತು ನಾವು ಈ ಕ್ಲಾಸಿನಲ್ಲಿ ಬಾಲ್ಯ ವಿವಾಹ ನಿಷೇಧ ಕುರಿತು ಈ ಕ್ಲಾಸಿನಲ್ಲಿ ನೋಡೋಣ. ನಾವು ಈಗಲೂ ಕೂಡ ನಾವು ಬಾಲ್ಯ ವಿವಾಹ ನಿಷೇಧನ ಮಾಡಿದರೂ ಕೂಡ ನಾವು ಇಂದಿಗೂ ನಾವು ಬಾಲ್ಯ ವಿವಾಹಗಳನ್ನು ಆಗ್ತಿರೋದು ನಾವು ಎಲ್ಲರೂ ಕೂಡ ನೋಡ್ತಾ ಇರ್ತೀವಿ. ಅದು ನಿಷೇಧ ಮಾಡಿದರೂ ಕೂಡ ನಿಷೇಧ ಆಗ್ತಾ ಇಲ್ಲ. ಪ್ರತಿದಿನ ಬಾಲ್ಯ ವಿವಾಹ ನಡೀತಾನೇ ಇರ್ತವೆ. ಈ ಬಾಲ್ಯ ವಿವಾಹ ಎಂದರೇನು? ಈ ಬಾಲ್ಯ ವಿವಾಹ ಎಂದರೆ ಏನು, 21 ವರ್ಷದ ಒಳಗಿನ ಹುಡುಗ ಅಥವಾ ಹುಡುಗಿ, 18 ವರ್ಷದ ಒಳಗಿನ ಹುಡುಗಿ, 21 ವರ್ಷದ ಹುಡುಗ, ಇವರ ನಡುವೆ ಅಥವಾ ಇಬ್ಬರಲ್ಲಿ ಒಬ್ಬರು ನಿಗದಿತ ವಯಸ್ಸಿನೊಳಗಿದ್ದರೂ ಕೂಡ ಅಂತಹ ಮದುವೆಗೆ ನಾವೇನಂತೀವಿ? ಬಾಲ್ಯ ವಿವಾಹ ಅಂತ ನಾವು ಕರಿತೀವಿ. ಅಂದರೆ ವಿವಾಹಕ್ಕೋಸ್ಕರ ಒಂದು ನಿಗದಿತವಾದಂತಹ ಒಂದು ವಯಸ್ಸನ್ನು ಮಾಡಿದ್ದಾರೆ. ಆ ವಯಸ್ಸಕ್ಕಿಂತ ಮುಂಚಿತವಾಗಿ ವಿವಾಹವಾದರೆ ಅದನ್ನು ಬಾಲ್ಯ ವಿವಾಹ ಅಂತ ನಾವು ಕರಿತೀವಿ. ಈ ಬಾಲ್ಯ ವಿವಾಹದಿಂದಾಗುವ ಅನೇಕ ದುಷ್ಪರಿಣಾಮಗಳನ್ನು ನಾವು ನೋಡ್ತೀವಿ. ಈ ಬಾಲ್ಯ ವಿವಾಹ ಆಗುವುದರಿಂದ ಏನೇನು ದುಷ್ಪರಿಣಾಮಗಳು ಆಗ್ತವೆ? ಮೊದಲನೇದಾಗಿ ವಯಸ್ಸಿಗೆ ಮೀರಿದ ಜವಾಬ್ದಾರಿ ಹೊರಿಸಿದಂತಾಗುತ್ತದೆ. ನೋಡಿ, ಅವರಿಗೆ ಇನ್ನೂ ವಯಸ್ಸೇ ಇರಲ್ಲ, ಅವರಿಗೆ ಎಲ್ಲ ಜವಾಬ್ದಾರಿಗಳನ್ನು ಹೊರಿಸ್ದಂಗಾಗ್ತದೆ. ಅಂದರೆ ಹುಡುಗ ಆಗಲಿ ಅಥವಾ ಹುಡುಗಿಗಾಗಲಿ ಜವಾಬ್ದಾರಿಗಳು, ಒಂದು ವಿವಾಹವಂದರೆ ಒಂದು ಜವಾಬ್ದಾರಿಯಾಗಿರುತ್ತದೆ. ಅದಕ್ಕೆ ಆ ವಯಸ್ಸು ಬಾಲ್ಯ ವಿವಾಹ ನಿಷೇಧ ಇದನ್ನು ದುಷ್ಪರಿಣಾಮವಾಗಿ ಬೀರ್ತದೆ. ಎರಡನೇದಾಗಿ ವಿಕಲಾಂಗ ಮಕ್ಕಳು ಜನಿಸುವ ಸಂಭವ ಕೂಡ ಇರುತ್ತದೆ. ನೋಡಿ, ನಾವು ಬೇಗ ವಿವಾಹವಾದರೆ ವಿಕಲಾಂಗ ಮಕ್ಕಳು ಅಂದರೆ ಮಕ್ಕಳು ಸರಿಯಾಗಿ ಹುಟ್ಟುವುದಿಲ್ಲ. ಇದನ್ನು ಕೂಡ ಒಂದು ಬಾಲ್ಯ ವಿವಾಹದ ದುಷ್ಪರಿಣಾಮವಾಗ್ತದೆ. ಮೂರನೇದು ಲೈಂಗಿಕ ಕಾಯಿಲೆಗಳಾದ HIV ಏಡ್ಸ್ಗೆ ಗುರಿಯಾಗುವ ಸಾಧ್ಯತೆ ಕೂಡ ಇರ್ತದೆ. ಬಾಲ್ಯ ವಿವಾಹವಾದರೆ ಲೈಂಗಿಕ ಅನೇಕ ಕಾಯಿಲೆಗಳನ್ನು ಬಂದು ಏನು ಮಾಡ್ತವೆ? ಮರಣವನ್ನು ಹೊಂದ್ತೇವೆ. HIV ಬರ್ತವೆ, ಏಡ್ಸ್ ಬರ್ತವೆ, ಎಲ್ಲ ರೋಗಗಳಿಗೆ ಅವರು ತುತ್ತಾಗ್ತಾರೆ. ನಾಲ್ಕನೇದು ಬಾಲ್ಯಾವಸ್ಥೆ, ಬಾಲ್ಯಾವಕಾಶದಿಂದ ವಂಚಿತರಾಗುವುದು. ನೋಡಿ, ಅಂದರೆ ಅವ್ರದ್ದು ವಯಸ್ಸು ಬಾಲ್ಯ ವ್ಯವಸ್ಥೆ ಇರ್ತದೆ. ಅವ್ರದ್ದು ಎಲ್ಲ ಬಾಲ್ಯಕ್ಕೆ ನಮಗೆ ಚಿಕ್ಕವರಿದ್ದಾಗ ಏನು ಅವಕಾಶಗಳಿರ್ತಾವಲ್ಲ, ಅವು ಎಲ್ಲ ಅವಕಾಶಗಳು ಅವರಿಗೆ ವಂಚಿತರಾಗ್ತಾರೆ ಮತ್ತು ಅವರು ಜವಾಬ್ದಾರಿ ಕಡೆ ಹೆಚ್ಚು ಅವರು ಗಮನವನ್ನು ಹರಿಸಬೇಕಾಗ್ತದೆ. ಎಲ್ಲ ಅವಕಾಶಗಳು ಬಾಲ್ಯದ ಜೀವನನೇ ಅವ್ರದ್ದು ಎಲ್ಲವೂ ನಾಶವಾಗ್ತದೆ.
ನೆಕ್ಸ್ಟ್, ಬಾಲ್ಯ ವಿವಾಹಕ್ಕೆ ಒಳಗಾದ ಮಕ್ಕಳು ಮಾನಸಿಕ ದೌರ್ಬಲ್ಯತೆಗೆ ಒಳಗಾಗುತ್ತದೆ. ಹೌದು, ಯಾಕಂದರೆ ಈ ಬಾಲ್ಯ ವಿವಾಹ ಮಾಡಿದರೆ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ, ಅವರು ಮಾನಸಿಕ ಸದೃಢವಾಗಿರುವುದಿಲ್ಲ. ಅವರು ಮಾನಸಿಕವಾಗಿ ಒಂಥರ ಅವರಿಗೆ ಕಿರುಕುಳ ಆಗ್ತಿರ್ತದೆ. ಅವರ ಬಾಲ್ಯ ಜೀವನ ಹೋಗಿರ್ತದೆ, ಜವಾಬ್ದಾರಿಗಳು ಹೆಚ್ಚಾಗಿರ್ತವೆ ಮತ್ತು ಅನೇಕ ಅವರಿಗೆ ಸಂಬಂಧಗಳನ್ನು ಬಂದಿರ್ತವೆ. ಎಲ್ಲವನ್ನು ಅವರಿಗೆ ಮ್ಯಾನೇಜ್ ಮಾಡೋಕ್ಕಾಗುವುದಿಲ್ಲ. ಅದಕ್ಕಾಗಿ ಅವರು ಮಾನಸಿಕವಾಗಿ ಒಳಗಡೆ ಅವರು ಕುಗ್ಗುತ್ತಾ ಹೋಗ್ತಿರ್ತಾರೆ. ಅದಕ್ಕೆ ಎಲ್ಲ ದೌರ್ಬಲ್ಯ, ಅವರು ಮಾನಸಿಕವಾದಂತಹ ಒಂದು ದೌರ್ಬಲ್ಯವು ಕೂಡ ಅವರು ಒಳಗಾಗ್ತಾರೆ ಬಾಲ್ಯ ವಿವಾಹ ಮಾಡಿದ ಮಕ್ಕಳಿಗೆ. ನೆಕ್ಸ್ಟ್, ಮಕ್ಕಳ ಹಕ್ಕುಗಳನ್ನು ಉಲ್ಲಂಘಿಸಿದಂತಾಗುತ್ತದೆ. ಬಾಲ್ಯ ವಿವಾಹ ಮಾಡಿದರೆ ಮಕ್ಕಳ ಹಕ್ಕುಗಳಿರ್ತವೆ ಅನೇಕ. ಅವೆಲ್ಲ ಹಕ್ಕುಗಳನ್ನು ನಾವೇನು ಮಾಡ್ತೇವೆ, ಅವರಿಗೆ ಉಲ್ಲಂಘನೆ ಮಾಡಿದ್ದೀವಿ ಅಂತ ಅನ್ನಿಸ್ತದೆ. ಅದಕ್ಕೆ ಮಕ್ಕಳ ಹಕ್ಕುಗಳು ಕೂಡ ಉಲ್ಲಂಘನೆ ಮಾಡೋದು ಒಂದು ಬಾಲ್ಯ ವಿವಾಹದ ದುಷ್ಪರಿಣಾಮವಾಗಿದೆ. ನೆಕ್ಸ್ಟ್, ದೇಶದ ಅಭಿವೃದ್ಧಿ ಕೂಡ ಕುಂಠಿತವಾಗುತ್ತದೆ. ನೋಡಿ, ದೇಶದ ಅಭಿವೃದ್ಧಿ ಕೂಡ ಕುಂಠಿತವಾಗುತ್ತದೆ. ಹೆಂಗಂದರೆ, ಮಕ್ಕಳು ಇರ್ತವೆ, ಎಜುಕೇಷನ್ ಬೇಕಾಗಿರ್ತದೆ, ಎಜುಕೇಷನ್ ಓದಬೇಕು, ಏನೇ ಒಂದು ಸಾಧನೆ ಮಾಡಬೇಕಾಗಿರ್ತದೆ. ಅದು ಬಿಟ್ಟು ಬಾಲ್ಯ ವಿವಾಹ ಮಾಡಿದ್ರೆ ಅವರು ಜಾಸ್ತಿ ಸಂಸಾರದ ಕಡೆಗೆ ಅವರು ಗಮನವನ್ನು ಜಾಸ್ತಿ ಹರಿಸಬೇಕಾಗ್ತದೆ. ಅದಕ್ಕಾಗಿ ದೇಶದ ಅಭಿವೃದ್ಧಿ ಹೆಂಗಾಗ್ತದೆ? ಅವರೆಲ್ಲರೂ ಜೀವನವನ್ನು ನಡೆಸ್ತಾ ಇದ್ದರೆ ದೇಶದ ಅಭಿವೃದ್ಧಿ ಕೂಡ ಅವರಿಗೆ ಕುಂಠಿತವಾಗ್ತದೆ, ನಮ್ಮ ದೇಶ ಕೂಡ ಅಭಿವೃದ್ಧಿ ಆಗುವುದಿಲ್ಲ. ನೆಕ್ಸ್ಟ್, ಅಪ್ರಾಪ್ತ ವಯಸ್ಸಿನಲ್ಲಿ ಗರ್ಭಿಣಿಯಾಗುವುದರಿಂದ ಗರ್ಭಕೋಶದ ಬೆಳವಣಿಗೆ ಕೂಡ ಪೂರ್ಣಗೊಳ್ಳದೆ ಗರ್ಭಪಾತ, ಗರ್ಭಚೀಲಕ್ಕೆ ಕೂಡ ಪೆಟ್ಟು ಬೀಳಿ ಅವರು ಅನೇಕ ಸಮಸ್ಯೆಗಳಿಗೆ, ರೋಗಗಳಿಗೆ ಅವರು ಇದು ಮಾಡ್ತಾರೆ. ಮತ್ತು ಹೆರಿಗೆ ಸಮಯದಲ್ಲಿ ಅಕಾಲಿಕ ಮರಣಗಳು ಕೂಡ, ಅಂತಹ ಚಿಕ್ಕ ವಯಸ್ಸಿನವರಿದ್ದರೆ ಅವರಿಗೆ ಮರಣವು ಕೂಡ ಅವರು ಹೊಂದುತ್ತಾರೆ. ಇದನ್ನು ಕೂಡ ಒಂದು ದುಷ್ಪರಿಣಾಮವಾಗ್ತದೆ. ಈ ಬಾಲ್ಯ ವಿವಾಹ ಅಪರಾಧಕ್ಕೆ ಶಿಕ್ಷೆ ಏನಿದೆ? ಈ ಬಾಲ್ಯ ವಿವಾಹ ಅಪರಾಧಕ್ಕೆ ಶಿಕ್ಷೆ ಅಂದರೆ 2 ವರ್ಷಗಳವರೆಗೆ ಕಠಿಣ ಜೈಲುವಾಸಿ ಮತ್ತು ಅಥವಾ 1 ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಬಹುದು. ಅಥವಾ ಎರಡು, ಬಾಲ್ಯ ವಿವಾಹವು ಜಾಮೀನು ರಹಿತ ಹಾಗೂ ವಿಚಾರಾರ್ಹ ಅಪರಾಧವೂ ಕೂಡ ಅದು ವಾಗಿರ್ತದೆ. ಇಷ್ಟೆಲ್ಲ ಬಾಲ್ಯ ವಿವಾಹ ಅಪರಾಧವಿದೆ ಅಂತ ಗೊತ್ತಿರ್ತದೆ. ಎಲ್ಲವೂ ಕೂಡ ಗೊತ್ತಿದ್ದರೂ ಕೂಡ ಇತ್ತೀಚೆಗೆ ಕೂಡ ಇಂದಿಗೂ ಕೂಡ ನಾವು ನೋಡ್ತಾ ಇರ್ತೀವಿ, ಬಾಲ್ಯ ವಿವಾಹಗಳು ಅಲ್ಲಿ ಅಲ್ಲಿ ಎಲ್ಲವೂ ಕೂಡ ನಡೀತಾನೆ ಇರ್ತದೆ. ಬಾಲ್ಯ ವಿವಾಹ ನಿಷೇಧ ಆಗ್ತಾನೇ ಇಲ್ಲ. ಇವೆಲ್ಲವೂ ಎಲ್ಲರಿಗೂ ಕೂಡ ತಿಳಿದು ಬಾಲ್ಯ ವಿವಾಹವನ್ನು ಕಡಿಮೆ ಮಾಡಬೇಕು. Thank you.